ಈ ರೀತಿಯಾಗಿ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಈಗಾಗಲೇ ನಮ್ಮ KPCC general secretary David Solomon David Mustapur ಮತ್ತು ನಮ್ಮ ಜೊತೆಯಲ್ಲಿ ಸಂಜಯ್ ಜಾಗೀರ್ದಾರ್, ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಆಫೀಸರ್ ಆಗಿದ್ದಾರೆ ಅವರು. ಸೊ ಹೀಗೆ ನಮ್ಮ ಜೊತೆಯಲ್ಲಿ ಅನೇಕರಿದ್ದಾರೆ. ನಾವು ಇದಕ್ಕೆ ತಂದೆ, ಮಗನ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಚಾಲನೆ ಕೊಡುತ್ತೇವೆ. ಇದಕ್ಕೆ ಅನೇಕರು ಶ್ರಮೆ ಪಟ್ಟಿದ್ದಾರೆ, ಕಷ್ಟಪಟ್ಟಿದ್ದಾರೆ. ಅವರ ಹೆಸರುಗಳು ಈ ರೀತಿಯಲ್ಲಿ ತೆಗೆದುಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಬಹಳಷ್ಟು ಜನ ಕಷ್ಟಪಟ್ಟಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ನಾವು ಭಕ್ತಾದಿಗಳು ಬರುವಂಥ ಎಲ್ಲರಿಗೂ ಕೂಡ ನಾವು ಶುಭ ಹಾರೈಸುತ್ತೇವೆ. ಎಲ್ಲರ ಒಂದು ಪ್ರಯಾಣಗಳು ಚೆನ್ನಾಗಿರಲಿ, ಕ್ಷೇಮವಾಗಿರಲಿ. ಅಲ್ಲಿ ಬಂದು DC, DTO, depot managers ಎಲ್ಲರಿಗೂ ಕೂಡ ನಾವು thanks ಹೇಳ್ತೀವಿ. ಎಲ್ಲರೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಎಲ್ಲರೂ ಸಹಾಯ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮೆಲ್ಲರ ಪರವಾಗಿ ಅವರಿಗೆ ನಾವು thanks ಹೇಳ್ತೀವಿ. ಇವತ್ತು ಕೇವಲ ನಮ್ಮ ಬೀದರ್ನಲ್ಲಿ ಮಾತ್ರವಲ್ಲ, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಎಲ್ಲ ಕಡೆಯಿಂದ ಆ ಒಂದು ಧಾರೂರು ಜಾತ್ರೆಗೆ ಬರ್ತಾ ಇದ್ದಾರೆ. ಸುಮಾರು ನಮ್ಮ ಭಾಗದಲ್ಲಿ ಇಂಥ ಒಂದು ದೊಡ್ಡ ದೊಡ್ಡ ಜಾತ್ರೆ ಆಗ ಎಲ್ಲಿ ಕಾಣುವುದಿಲ್ಲ ನಾವು. ಅಂತ ಒಂದು ದೊಡ್ಡ ಜಾತ್ರೆ ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಸೊ ಅದಕ್ಕಾಗಿ ಆ ಜಾತ್ರೆಗೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ನಾವು ಶುಭ ಹಾರೈಸುತ್ತೇವೆ. ದೇವರು ಎಲ್ಲರ ಪ್ರಯಾಣಗಳನ್ನು ಆಶೀರ್ವಾದ ಮಾಡಿ ಮತ್ತು ಆ ಜಾತ್ರೆಗೆ ಬರುವಂಥ ಎಲ್ಲರೂ ಕೂಡ ಆ ಜಾತ್ರೆ ಸ್ಥಳದಲ್ಲಿ ಆಶೀರ್ವಾದ ಹೊಂದಿಕೊಳ್ಳಿ ಎಂಬುದಾಗಿ ನಮ್ಮ ಒಂದು ಪ್ರಾರ್ಥನೆ ಆಗಿರ್ತದೆ. ನನ್ನ ಹೆಸರು Reverend James, Zion Methodist Central Church, Zion Colony ಸಭಾಪಾಲಕನಾಗಿ ನಾನಿದ್ದೇನೆ. ಎಲ್ಲರೂ ಜೈ ಕ್ರಿಸ್ತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ತುಂಬ ಸಂತೋಷ. ಇವತ್ತು ಬೀದರ್ ಜಿಲ್ಲೆ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದ NEKSRTCಯ ಅಧ್ಯಕ್ಷರಾದಂಥ ಅರುಣ್ ಪಾಟೀಲ್ ಅವರಿಗೆ ನಮ್ಮ ಸಹಪಾಠಿಗಳು ಒಂದು 10 ದಿವಸ ಕೆಳಗಡೆ ಕಲಬುರಗಿಯಲ್ಲಿ ಅವರ ಆಫೀಸಲ್ಲಿ ನಮ್ಮ ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಎಲ್ಲ ಸಂಘಟನೆ ವತಿಯಿಂದ, ಎಲ್ಲ ಕಮ್ಯುನಿಟಿ ಲೀಡರ್ಸ್ ವತಿಯಿಂದ ಮೆಮೊರಂಡಮ್ ಮಾಡಿದರು. ಇಡೀ ಕಲ್ಯಾಣ ಕರ್ನಾಟಕದಿಂದ ಬಹಳಷ್ಟು ಜನ ಧಾರೂರು ಜಾತ್ರೆಗೆ ಹೋಗ್ತಾರೆ. ಬಹಳ ಪವಿತ್ರವಾದಂಥ ಜಾತ್ರೆ. ಆ ಒಂದು ಜಾತ್ರೆಯಲ್ಲಿ ಸುಮಾರು ಲಕ್ಷ 2 ಲಕ್ಷ ಜನ ಸೇರುವಂಥ ಒಂದು ಸಂಭಾವನೆ ಇದೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಿಂದ ಬಹಳಷ್ಟು ಜನ ಅಲ್ಲಿ ಸೇರ್ತಾರೆ. ಹಾಗಾಗಿ ವಿಶೇಷವಾದಂಥ ಬಸ್ಗಳು ಅಲ್ಲಿಗೆ ತಾವು ಒದಗಿಸ್ಕೊಡ್ಬೇಕಂತ ಹೇಳಿ ಅಧ್ಯಕ್ಷರಿಗೆ ಮಾತಾಡಿದಾಗ, ಮೆಮೊರಂಡಮ್ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅಧ್ಯಕ್ಷರು ಎಲ್ಲ DCಗಳಿಗೆ, ಕಲ್ಯಾಣ ಕರ್ನಾಟಕದ ಎಲ್ಲ DCಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಉಪಾಧ್ಯಕ್ಷರಾದಂಥ ಸಾಲ್ಮನ್ ಡೇವಿಡ್ ಅವರು ಭಾಳಷ್ಟು ಕಷ್ಟಪಟ್ಟು, ಪಿಂಟು ಜಾಗೀರ್ದಾರ್ ಅವರು ಭಾಳಷ್ಟು ಕಷ್ಟಪಟ್ಟು ಇವತ್ತೆಲ್ಲರಿಗೆ ಭೇಟಿಯಾಗಿ ಇವತ್ತು ತಮ್ಮ ಮುಖಾಂತರ ಇವತ್ತು ವಿಶೇಷವಾದಂಥ ಒಂದು ಬಸ್ಸು ಇಲ್ಲೇದ್ದು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ.
ಈ ಒಂದು ವಿಶೇಷವಾದಂಥ ಒಂದು ಸದುಪಯೋಗ ಇಡೀ ಎಲ್ಲ ಕ್ರೈಸ್ತ ಜನರು ಅದಕ್ಕೆ ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಬಸ್ಸು ಇಲ್ಲೇ ಹೊರಟು.
ಸ್ತೋತ್ರ ಹೇಳುತ್ತಾ, ನಾನು ಇವತ್ತಿನ ದಿವಸ 11/11/2025ರಿಂದ 16 ನವೆಂಬರ್ 2025ರವರೆಗೆ ನಡೆಯುವ ಧಾರೂರು ಜಾತ್ರೆ ಮಹೋತ್ಸವಕ್ಕೆ ನಾವು ಬಸ್ಸಿನ ಸಾರಿಗೆಯ ಒಂದು ಎಲ್ಲ ಭಕ್ತಾದಿ, ಕ್ರೈಸ್ತ ಭಕ್ತಾದಿಗಳಿಗೆ ನಾವು ಇದೊಂದು ಸದುಪಯೋಗ ಪಡಿಸಿಕೊಳ್ಳಲು ನಾವು ರಿಕ್ವೆಸ್ಟ್ ಮಾಡಿದಾಗ ಗುಲ್ಬರ್ಗಾದಲ್ಲಿ ಅವರು ಕೂಡಲೇ ಸ್ಪಂದನೆ ಮಾಡಿ ಬೀದರ್ ಜಿಲ್ಲೆಯಲ್ಲ, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಇವು ಕಲ್ಯಾಣ ಕರ್ನಾಟಕದಲ್ಲಿರುವ ಎಲ್ಲ ಕ್ರೈಸ್ತ ಭಕ್ತಗಳಿಗೆ ಇದೊಂದು ಅವಕಾಶವನ್ನು ಕಲ್ಪಿಸಿಕೊಳ್ಳಲು ಕೊಡಲಾಗಿದೆ. ಅದಕ್ಕಾಗಿ ಎಲ್ಲ ಕ್ರೈಸ್ತ ಬಾಂಧವರು ಇದೊಂದು ಬಂದು ಸಾರಿಗೆಯನ್ನು ಯೂಟಿಲೈಸ್ ಮಾಡಿಕೊಂಡು ಇದೊಂದು ಸದುಪಯೋಗ ಪಡಿಸ್ಕೊಳ್ರಿ. ಮತ್ತು ಹಾಗೆ ನಾನು MP ಅವರಿಗೂ ಮಾತಾಡಿದೆ, ರೈಲ್ವೇಸ್ ಅದನ್ನು ಮಾತಾಡ ಅವರು ಬೀದರ್ ಟು ಬೆಂಗಳೂರು ಹೋಗುವ ಎಲ್ಲ ರೈಲ್ವೆ ಸ್ಟೇಷನ್ ಅದು ಧಾರೂರು ಜಾತ್ರೆ ಸ್ಟಾಪಲ್ಲಿ ಮಾಡ್ತೀನಿ ಅಂತಂದು ಲೆಟರ್ ಕೊಟ್ಟಿದ್ದಾರೆ. ಅದನ್ನು ಅವರು ಕೂಡ ಮಾಡ್ತೀನಿ ಅಂತಂತಂದು ಭರವಸೆ ಕೊಟ್ಟಿದ್ದಾರೆ. ಎಲ್ಲ ಕ್ರೈಸ್ತ ಬಾಂಧವರು ಭಕ್ತಾದಿಗಳು ಇದೊಂದು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಾನು ಕೋರ್ತೇನೆ.
ತಮ್ಮ ಹೆಸರು ಸರ್?
ಸೊಲೊಮನ್ David, KPC general secretary.
ಏನಿದ್ರು?
Kumar M Jadhav, Karnataka Christian ಹಕ್ಕುಗಳ ಸಮಿತಿಯ ರಾಜ್ಯಾಧ್ಯಕ್ಷರಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಬಸ್ ಧಾರೂರು ಜಾತ್ರೆ ಬಸ್ ಚಾಲನೆಗೋಸ್ಕರ ಬಂದಿದ್ದೀವಿ. ಇವತ್ತು ನಮ್ಮ ಮಧ್ಯದಲ್ಲಿರುವಂಥ ಸಾಲ್ಮನ್ ಡೇವಿಡ್ ಅವರು ಮತ್ತು ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ ಇದಕ್ಕೋಸ್ಕರ, ಇದು ಬಸ್ಸಿಗೋಸ್ಕರ ಮತ್ತು ಟ್ರೈನಿಗೋಸ್ಕರನೂ ಪರ್ಮಿಷನ್ ತೊಗೊಂಡು ಅವ್ರು ಎಲ್ಲ ಕಡೆ ತಿರುಗಾಡಿ ಪರ್ಮಿಷನ್ ತೊಗೊಂಡು MP ಗೋಸ್ಕರ ಪರ್ಮಿಷನ್ ತೊಗೊಂಡಿದ್ದಾರೆ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ಬುಡಾ ಚೇರ್ಮನು ಮತ್ತು ಉಪಾಧ್ಯಕ್ಷ ಸೆಂಟ್ರಲ್ ಕ್ರಿಶ್ಚಿಯನ್ ಬೋರ್ಡು ಅವರು ಅಣ್ಣವರು ಬಂದಿದ್ದಾರೆ, ಅವರು ಚಾಲನೆ ಕೊಟ್ಟಿದ್ದಾರೆ. ಎಲ್ಲ ಕ್ರೈಸ್ತ ಜನರಿಗೆ ಏನಂದರೆ ಬಂದು ಇದು ಫೆಸಿಲಿಟೀಸ್ ಯೂಸ್ ಮಾಡ್ಕೋಬೇಕು. ಇಲ್ಲಿ ಅದು bus stand, railway station, Mangalpet daily ಹೋಗ್ತದಂತ ಹೇಳಿ ಇದೊಂದು ಯೂಸ್ ತೆಕ್ಕೋಬೇಕಂತ ಹೇಳಿ ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಕ್ರಿಸ್ತ.